ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ಧರ್ಮಸ್ಥಳದ ಸೌಜನ್ಯ ಹೋರಾಟಗಾರರು ಬೇರೆ ಬೇರೆಯ ಹೋರಾಟಗಳು ನಡೀತಾ ಇದೆ. ವೀರೇಂದ್ರ ಹೆಗ್ಡೆ ಅವ್ರನ್ನ ಪರ್ಸ್ನಲ್ಲಾಗಿ ಅಟ್ಯಾಕ್ ಅಟ್ಯಾಕ್ ಮಾಡೋದು ಈ ಥರದ್ದೆಲ್ಲ ಇದೆ. ಬೇರೆ ಬೇರೆ ಏನೇನಕ್ಕೋ ಕಲ್ಪನೆ ಮಾಡ್ಕೊಂಡು ಹೋರಾಟ ಮಾಡೋದು, ಅದಕ್ಕೊಂದು ಕಥೆಯನ್ನು ಕ್ರಿಯೇಟ್ ಮಾಡೋದು. ವೀರೇಂದ್ರ ಹೆಗ್ಡೆಯವರು ಕುಟುಂಬದವರು ಮತ್ತು ವೀರೇಂದ್ರ ಹೆಗ್ಡೆಯವರೇ ಮಾಡಿಸ್ತಾ ಇದ್ದಾರೆ ಇಲ್ಲೆಲ್ಲ ಕೊಲೆಗಳು ಅಥವಾ ಕೊಲೆ ಆಗ್ತಾ ಇರೋದೆಲ್ಲ ಅವರೇ ಕಾರಣ, ಹಾಗೆ ಹೀಗೆ ಅಂತ ಏನೇನೋ ಕತೆಗಳನ್ನು ಇದು ಮಾಡ್ತಾ ಇದ್ದಾರೆ. ಈ ಕತೆಗಳು, ಈ ಹೋ ಈ ಕಟ್ಟು ಕತೆಗಳು ಹಾಗೂ ಈ ಏನು ಧರ್ಮಸ್ಥಳದ ವಿರುದ್ಧ ನಡೀತಾ ಇರೋದು ಮತ್ತು ಹೆಗ್ಡೆಯವ್ರ ವಿರುದ್ಧ, ವೀರೇಂದ್ರ ಹೆಗ್ಡೆಯವ್ರ ವಿರುದ್ಧ ನಡೀತಾ ಇರುವಂಥ ಹೋರಾಟ ನಿಲ್ಲಬೇಕು ಅಂದರೆ ಒಂದು ಸಿಂಪಲ್ ಟೆಕ್ನಿಕ್ ಇದೆ. ವೀರೇಂದ್ರ ಹೆಗ್ಡೆಯವರು ಈ ಕೆಲಸ ಒಂದು ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ಈ ಹೋರಾಟ ಅನ್ನೋದು ನಿಂತು ಹೋಗುತ್ತೆ. ಯಾವುದೇ ಕಾರಣಕ್ಕೂ ಈ ಹೋರಾಟ ಮುಂದೆ ನಡೆಯೋದಿಲ್ಲ. ಆ ರೀತಿ ಮಾಡಲಿಕ್ಕೆ ಅವ್ರಿಗೊಂದು ಅವಕಾಶ ಉಂಟು. ಅವರು ಇವತ್ತೇ ನಾಳೆಗೆ ಬೇಕಾದ್ರೂ ಆ ಹೋರಾಟನ ನಿಲ್ಲಿಸ್ಬೋದು. ಇವತ್ತು ಧರ್ಮಸ್ಥಳನ ಟಾರ್ಗೆಟ್ ಮಾಡ್ಕೊತ ಬಂದಿರೋದು ಇವತ್ತಿಂದಲ್ಲ, ತುಂಬ ವರ್ಷಗಳಿಂದ ಅದರಿಂದ ಅದ್ರ ಪ ಅಪಪ್ರಚಾರ ಮಾಡೋದು ಇದು ಎಲ್ಲ ಮಾಡ್ತಾ ಇದ್ದಾರೆ. ಕೆಲವ್ರು ಹೇಳೋದು ನಮಗೆ ಮೂಲ ಕ್ಷೇತ್ರ ಕದ್ರಿ, ಧರ್ಮಸ್ಥಳದಲ್ಲಿ ಏನೂ ಇಲ್ಲ, ಹಾಗೆ ಹೀಗೆ ಅನ್ಬೋದು. ಆದರೆ ಧರ್ಮಸ್ಥಳಕ್ಕೂ ನಮಗೂ ಒಂದು ಲಿಂಕ್ ಇದೆ. ಯಾಕೆ ಅಂದರೆ ಜೈನರು ಇಲ್ಲಿ ಬಂದಾಗ ಅವರು ನಮಗೆ ಏನು ಇವತ್ತು ಗೆದ್ದೆಗಳು ಇದನ್ನೆಲ್ಲ ಮಾಡಿಕೊಟ್ಟ ನಂತರ ಒಂದು ಕ್ಷೇತ್ರ ಅಂತ ನಾವು ಯಾರನ್ನ ಇವತ್ತು ದೈವಭೂತಗಳಂತ ಇದ್ದಾವೋ ಅವರೆಲ್ಲರೂ ನಾವು ಹಿರಿಯವ್ರನ್ನ, ಅಲ್ಲಿ ಯಾತೆ ಯಾವುದಂತೆಲ್ಲ ನಮ್ಮ ಹಿರಿಯವರನ್ನ, ನಮ್ಮ ತುಳುನಾಡಿಗಾಗಿ ಕೆಲಸ ಮಾಡಿದವ್ರನ್ನ ಎಲ್ಲರೂ ಜೈನರನ್ನಲ್ಲೂ ಮಾಡ್ತಾ ಇದ್ದಾರೆ. ನಮ್ಮಲ್ಲೂ ನಾವು ಸು ನಾವೇನು ನಾವು ಬೇರೆ ಶೂದ್ರ ಶೂದ್ರ ಅಂದರೆ ಪೂಜಾರರು, ಸೆಟ್ರು ಪ್ರತಿಯೊಬ್ಬರು ಆ ಆರಾಧನೆ ಮಾಡ್ಕೊಂಡು ಬಂದಿದ್ದಾರೆ ಹಿಂದಿನ ಕಾಲದ ಹಿರಿಯವ್ರನ್ನ. ಅವ್ರನ್ನ ನಾವು ಭೂತದ ಇದರಲ್ಲಿ ಅದು ಆರಾಧನೆ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲದಕ್ಕೂ ಮೂಲ ಹಾಗೂ ಒಂದು ಎಲ್ಲದಕ್ಕೂ ಒಂದು ಕಟ್ಟುಪಾಡನ್ನು ತರೋದಕ್ಕೆ ಧರ್ಮಸ್ಥಳ ಹಿಂದಿನ ಇವತ್ತಲ್ಲ, ಹಿಂದಿನ ಹೆಗ್ಡೆಯವರು ಇರುವಾಗನೇ ಅದಕ್ಕೆ ಪ್ರಯತ್ನ ಪಡ್ತು. ಅದಕ್ಕೆ ಅಲ್ಲಿ ಮೂಲ ಕನೆಕ್ಷನ್ ಇದೆ. ಮತ್ತು ಹೆಗ್ಡೆಯವರಿಗೆ ಆ ಧರ್ಮಸ್ಥಳದಿರುವಲ್ಲಿ ಒಂದು ವೈಬ್ರೇಷನು ಬೇರೆ ಕ್ಷೇತ್ರದಲ್ಲಿ ಬಂದಿಲ್ಲ. ಆ ಕ್ಷೇತ್ರಗಳು ಅಷ್ಟು ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವ್ರಿಗೆ ಆಗಲಿಲ್ಲ. ಆದರೆ ಧರ್ಮಸ್ಥಳ ಕ್ಷೇತ್ರ ಪ್ರತಿಯೊಂದು ಧರ್ಮದವರು ಬರೋ ಥರ ಮತ್ತು ಪ್ರತಿಯೊಬ್ಬರಿಗೂ ಅಲ್ಲಿ ವ್ಯವಸ್ಥೆಗಳು, ಆ ಥರ ವ್ಯವಸ್ಥೆಗಳು ಯಾವ ದೇವಸ್ಥಾನದಲ್ಲಿದೆ ನೀವು ಒಂದು ಸತಿ ಯೋಚನೆ ಮಾಡಿ. ಬೇರೆ ದೇವಸ್ಥಾನದೊಳಗೆ ನೆಟ್ಗೊಂದು ಟಾಯ್ಲೆಟ್ ಇರುವುದಿಲ್ಲ. ಟಾಯ್ಲೆಟ್ ಇದ್ದರೂ ಅದಕ್ಕೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ದುಡ್ಡು ಕೊಟ್ಟು ಹೋಗಬೇಕು. ಎಷ್ಟೋ ಮಠದ ಟಾಯ್ಲೆಟ್ಗಳಿದ್ದಾವೆ, ಅವರೆಲ್ಲ ದುಡ್ಡು ಕೊಟ್ಟೆ ಹೋಗಬೇಕು. ಚೇಂಜ್ ಇಲ್ಲ ಅಂದರೆ ಟಾಯ್ಲೆಟ್ ಒಳಗೂ ಬಿಡೋದಿಲ್ಲ ನಮ್ಮನ್ನು. ಆ ರೀತಿ ಪರಿಸ್ಥಿತಿಯಲ್ಲಿ ನಾವು ಇವತ್ತಿದ್ದೀವಿ ಬೇರೆ ದೇವಸ್ಥಾನದಲ್ಲಿ. ಎಲ್ಲೇ ಆದರೂ ಟಾಯ್ಲೆಟ್ ಇರೋದು ಎಲ್ಲೆಲ್ಲೋ, ಆದರೆ ಇಲ್ಲಿ ನಮಗೆ ಏನು ನಮಗೆ ಯಾ ಯಾವ ರೀತಿ ನಮಗೆ ನೀಡಬೇಕು ಆ ರೀತಿ ಎಲ್ಲ ಪ್ರತಿಯೊಂದು ನಮಗೇನು ಸಪೋರ್ಟ್ ಬೇಕೋ ಅದೆಲ್ಲವೂ ಧರ್ಮಸ್ಥಳದ ಮತ್ತು ಅಷ್ಟು ಜನಕ್ಕಿದೆ. ಅದಕ್ಕೆ ನಾವು ಇವತ್ತು ಏನೇ ಹೋರಾಟಗಾರರು ಮಾಡಿದ್ರೂ ಇವತ್ತು ಧರ್ಮಸ್ಥಳನ ಅಷ್ಟು ಸಾವಿರಾರು ಲಕ್ಷಾಂತರ ಜನ ಬತ್ತು ಭಕ್ತರು ಬರ್ತಾರೆ. ಯಾಕೆಂದರೆ ಮಂಜುನಾಥನಿಗಾಗಿ.
ಅವನ ಮೇಲಿರೋ ನಂಬಿಕೆ. ಅವನ್ನ ಏನು ಇವರು ಆಡಳಿತ ನಡೆಸ್ತಾ ಇದ್ದಾರೆ, ಅವನು ನಡೆಸ್ತಾ ಇರೋದು, ಹೆಗ್ಡೆಯವರು ಮಂಜುನಾಥನ ನಡೆಸ್ತಾ ಇರೋದಲ್ಲ, ಮಂಜುನಾಥ ಹೆಗ್ಡೆಯವ್ರ ಕಡೆಯಿಂದ ಸೇವೆ ತಗೊಳ್ತಾ ಇರೋದು. ಆ ಕಾಮನ್ ಸೆನ್ಸು ನಮ್ಮ ತುಳುನಾಡವ್ರಿಗಿಲ್ಲ ಬಿಡಿ, ಅದು ನಾವೇನು ಮಾಡೋದಕ್ಕಾಗೋದಿಲ್ಲ. ಅವ್ರ ಬಗ್ಗೆ ಅಪವಾದ ಮಾಡ್ತೀವಿ, ಅದು ಎಲ್ಲರೂ ಅಲ್ಲ, ಕೆಲವರಿಗೆ ಗೊತ್ತಿದೆ ಇವ್ರ ಹಣೆ ಬರ ಏನು ಅಂತ. ಕೆಲವರು ಮಾತ್ರ ಆ ಹೋರಾಟಕ್ಕೆ ಸಪೋರ್ಟ್ ಮಾಡಿ ವೀರೇಂದ್ರ ಹೆಗ್ಡೆಯವ್ರ ವಿರುದ್ಧ ಅಪಪ್ರಚಾರ ಮಾಡುವಂಥವ್ರು ಮಾಡ್ತಾ ಇದ್ದಾರೆ, ಮಾಡಲಿ. ಅದ್ರ ಜೊತೆಗೆ ನಾನು ಈ ಎಲ್ಲ ಹೋರಾಟ ನೀಡಬೇಕಂದ್ರೆ ಒಂದೇ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದೆ. ಏನು ಕೆಲಸ ಮಾಡಬೇಕು ವೀರೇಂದ್ರ ಹೆಗ್ಡೆಯವರು ಅಂದರೆ, ಒಂದೇ ಕೆಲಸ, ಇಲ್ಲೇನು ಆಡಳಿತ ಅಧಿಕಾರಿಗಳು ಏನು ಆಡಳಿತ ನಡೆಸ್ತಾ ಇದ್ದಾರೆ, ಆ ಆಡಳಿತ ನಡೆಸ್ತಾ ಇರೋದು ಅವ್ರ ಕುಟುಂಬದವರೇ ನಡೆಸ್ತಾ ಇದ್ದಾರೆ, ಅವರು ತಮ್ಮವರೇ ಇವಾಗ ಆಡಳಿತ ಅಧಿಕಾರಿ. ಈ ಥರ ಯಾವುದಾದ್ರೂ ಮೇನ್ ಹುದ್ದೆನ ಏನು ಮಾಡಬೇಕು ಅಂದರೆ ಯಾರಾದರೂ ಸೆಟ್ರಿಗೋ ಅಲ್ಲ ಬಂಟ ಸಮುದಾಯಕ್ಕೋ ಬೇರೆ ಯಾರಿಗಾದರೂ ಕೊಟ್ಟು ಬಿಡಬೇಕು. ಇಲ್ಲ ಮುಖ್ಯವಾಗಿ ಬಂಟ ಸಮುದಾಯಕ್ಕೆ ಕೊಟ್ಟು ಬಿಟ್ಟರೆ ಮತ್ತು ಯಾವ ಹೋರಾಟಗಳು ನಡೆಯುವುದಿಲ್ಲ. ಬೇಕಾದರೂ ನೋಡಿ, ಇವತ್ತು ದಕ್ಷಿಣ ಕನ್ನಡದಲ್ಲಿರುವ ಅತಿ ಹೆಚ್ಚು ದೇವಸ್ಥಾನಗಳು ಬಂಟರ ಕಡೆಯಿಂದ ಕೈಯಲ್ಲೇ ಇದೆ. ಅದಕ್ಕೆ ಅದರ ವಿರುದ್ಧ ಅಲ್ಲಿ ಏನೇನೋ ನಡೀತಾ ಇರುತ್ತೆ, ಆದರೆ ಅದರ ಪರವಾಗಿ ಯಾರೂ ಅಪ ಅಪಪ್ರಚಾರ ಮಾಡೋದಿಲ್ಲ. ನಮ್ಮ ದೈವ ದೇವರು ಅಂತ ಇರ್ತೇವೆ ನಾವು. ಕೆಲವರೆಲ್ಲ ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋಗೋದಿಲ್ಲ ಅಂತಲ್ಲ, ಬಂಟರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಎಲ್ಲವೂ ನಮ್ಮ ಜ ನಮ್ಮ ಇದರಲ್ಲೇ ಇದೆ, ಬಂಟ ಸಮುದಾಯದ ಕೈಯಲ್ಲೇ ಇದೆ. ಆದರೆ ಧರ್ಮಸ್ಥಳವನ್ನು ನಮ್ಮ ಕೈಗೆ ಬಂದಿಲ್ಲಲ್ಲ. ಹರ್ಷೇಂದ್ರ ಬ ಇವರು ನಡೆಸ್ತಾ ಇದ್ದಾರೆ, ವೀರೇಂದ್ರ ಹೆಗ್ಡೆಯವರಿದ್ದರು ಆಡಳಿತ ಅಧಿಕಾರಿಗಳು ತಮ್ಮನೇ ಇದ್ದಾರೆ ಅನ್ನೋ ಒಂದು ಮನಸ್ಥಿತಿ. ಅದ್ರ ಜೊತೆಗೆ ಮುಂದೆ ಹೆಗ್ಡೆಯರಾಗೋ ವ್ಯಕ್ತಿಗಳು ಅವರೆಲ್ಲ ಬಂದರೆ ಇದನ್ನು ಮತ್ತೆ ಗೌರ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲ ದೇವಸ್ಥಾನಗಳು ಗೌರ್ಮೆಂಟ್ ಆಗಿದೆ, ಗೌರ್ಮೆಂಟ್ ಆಗಿದೆ. ಅದರಲ್ಲಿ ಒಂದು ಒಂದು ಮುಖ್ಯ ಮುಖ ಮುಖ್ಯಸ್ಥರು ಹಾಗೂ ಇದರಲ್ಲಿ ಮ್ಯಾಕ್ಸಿಮಮ್ ದಕ್ಷಿಣ ಕನ್ನಡದಲ್ಲಿರೋ ದೇವಸ್ಥಾನದಲ್ಲೆಲ್ಲ ಬಂಟರಿದ್ದಾರೆ. ಕೆಲವೊಂದು ದೇವಸ್ಥಾನಗಳು ಬ ಪೂಜಾರಿ ಸಮುದಾಯ ಅಂದರೆ ಬಿಲ್ಲವ ಸಮುದಾಯದವರು ಅವರು ಅವ್ರ ದೇವಸ್ಥಾನನ ಅವ್ರು ಚಂದ ಮಾಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಥರ ರಾಜಕೀಯ ಇಲ್ಲ, ಅವರೇ ಪೂಜೆ ಮಾಡಿಕೊಂಡು ಶಿಸ್ತಿಗ ಅವ್ರು ಏನೇನು ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಕೆಲವೊಂದು ಬ ಬಿಲ್ಲವರ ಜ ದೇವಸ್ಥಾನವೂ ಅದು ಆಡಳಿತ ಇದು ಮತ್ತು ಅದಕ್ಕೆ ಮುಖ್ಯವಾಗಿ ಎಲ್ಲ ಇದು ಕೆಲಸಗಳು ಬಂಟ ಸಮುದಾಯನೇ ಮಾಡ್ತಾ ಇದ್ದಾರೆ. ಈ ಬಂಟ ಸಮುದಾಯದವರಿಗೆ ಏನೋ ಅಂದ್ರೆ ಎಲ್ಲ ಕಡೆಯೂ ನಮ್ಮ ಆಡಳಿತನೇ ಇರಬೇಕು ಅನ್ನೋದು ಒಂದು ಮನಸ್ಥಿತಿ ಇದೆ. ಅದು ಹೇಗೆ ಬಂತು ಏನು ಬಂತು ಅನ್ನೋದು ಮುಂದಿನ ದಿನಗಳಲ್ಲಿ ಮಾತಾಡೋಣ. ಮುಂದಿನ ದಿನದಲ್ಲಿ ನಾನು ತುಳುನಾಡಿನ ಇತಿಹಾಸ ಮತ್ತು ಕೆಲವೊಂದು ನಮ್ಮ ಸಮಸ್ಯೆಗಳು, ನಮ್ಮ ಆಚರಣೆಗಳಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಮಾತಾಡ್ತೀನಿ, ಆವಾಗ ಹೇಳ್ತೀನಿ. ಇವಾಗ ಇಷ್ಟು ಕೆಲಸ ಅವ್ರು ಮಾಡೋ ಸಾಕು. ಯಾರು ಬಂಟ ಸಮುದಾಯದವ್ರನ್ನ ಅಲ್ಲಿಗೆ ತಂದು ಕೂರಿಸ್ಬಿಟ್ರೆ ಅಲ್ಲಿ ನಾಳೆಗೆ ಬೇಕಾದರೆ ಆ ಹೋರಾಟ ನಿಂತು ಹೋಗುತ್ತೆ, ಯಾರೂ ಮಾತಾಡೋದಿಲ್ಲ ಧರ್ಮಸ್ಥಳದಲ್ಲಿ. ವೀರೇಂದ್ರ ಹೆಗ್ಡೆಯವ್ರ ಬಗ್ಗೂ ಮಾತಾಡೋದಿಲ್ಲ. ಇಲ್ಲ ಗೌರ್ಮೆಂಟ್ ಆಗಬೇಕು ಅದು. ಇವೆರಡಾದರೆ ವೀರೇಂದ್ರ ಹೆಗ್ಡೆಯವ್ರನ್ನ ಎಲ್ಲರೂ ದೇವತರನೇ ನೋಡ್ತಾರೆ, ಅವ್ರ ಬಗ್ಗೆ ಯಾರೂ ಅಪಪ್ರಚಾರ ಮಾಡೋದಿಲ್ಲ, ಅವ್ರ ಕುಟುಂಬದವ್ರ ಬಗ್ಗೂ ಮಾತಾಡೋದಿಲ್ಲ. ಇಷ್ಟು ಮಾಡಿದರೆ ಖಂಡಿತ ಈ ಹೋರಾಟ ನಿಲ್ಲುತ್ತೆ. ಈ ಒಂದು ರಾಜಕೀಯ, ಈ ಒಂದು ಸ್ವಾರ್ಥದಿಂದ ಈ ಹೋರಾಟ ನಡೀತಾ ಇರೋದು. ಬಂಟ ಸಮುದಾಯದವರೇ ಜಾಸ್ತಿ ಇದ್ದಾರೆ ಈ ಹೋರಾಟದಲ್ಲಿ ಬೇಕಾದ್ರೆ ನೋಡಿ. ಯಾಕಿದ್ದಾರೆ? ಅವರಿಗೆ ನಮ್ಮ ಸಮುದಾಯದವ್ರ ಕೈಯಲ್ಲಿ ಆಡಳಿತ ಇಲ್ಲ ಅನ್ನೋ ಉದ್ದೇಶದಿಂದ ಎಷ್ಟೋ ಜನ ನಮ್ಮ ಎಷ್ಟೋ ಜನ ಇದ್ದಾರೆ, ನನಗೆ ಪರಿಚಯ ಇದ್ದವರು ಇದ್ದಾರೆ. ಅವರೆಲ್ಲರ ಮನಸ್ಥಿತಿ ಏನೋ, ನಮ್ಮ ಆಡಳಿತದಲ್ಲೇ ಇರಬೇಕು ಅನ್ನುವಂಥ ದುರಹಂಕಾರ ಮತ್ತು ನಮ್ಮ ಸ್ವಾರ್ಥ ಇದೆಯಲ್ಲ, ಅದರಿಂದ ಧರ್ಮಸ್ಥಳದ ವಿರುದ್ಧ ಅವ್ರು ಅಪಪ್ರಚಾರ ಮಾಡ್ತಾರೆ. ಅವ್ರ ಹತ್ರ ಏನೋ ಸಾಕ್ಷಿ ಇದೆಯಾ ಕೇಳ್ರೆ ಇಲ್ಲ, ಯಾರೋ ಹೇಳಿರೋ ಕಟ್ಟುಕತೆನ ಹೇಳ್ತಾರೆ ಅವರು. ನೀವು ನೋಡಿದ್ದೀರಾ ಕೇಳ್ರೆ ಇಲ್ಲ, ಅಲ್ಲಿದ್ದವ್ರು ನೋಡಿದ್ದಾರೆ ಎಷ್ಟೋ, ಅಲ್ಲಿದ್ದವರೇ ಪ್ರಚಾರ ಇದು ಮಾಡ್ತಾರೆ. ನೀವು ನೋಡಿದ್ದೀರಾ ಸ್ವಾಮಿ ಅಂದರೆ ಇಲ್ಲಪ್ಪ ಅಂತಾರೆ, ಹೇಳಿದ್ದಾರೆ ಅಲ್ಲಿ ನಡೆದಿದೆಯಪ್ಪ ಅಂಥೇಳಿ. ಅದಕ್ಕೆ ನನ್ನ ಪ್ರಶ್ನೆಗಳು ತುಂಬ ಇದೆ. ಹಾಗಾದರೆ ಸೌಜನ್ಯನ ಸೌಜನ್ಯ ಹಾಗೂ ಇವತ್ತು ಎಷ್ಟೋ ನೂರಾರು ಜನ ಹೆಣ್ಮಕ್ಳು ಧರ್ಮಸ್ಥಳ ವಿದ್ಯಾಸಂಸ್ಥೆಯಲ್ಲಿ ಅಲ್ಲಿ ಓದ್ತಾ ಇದ್ದಾರೆ. ಎಲ್ಲರಿಗೂ ಯಾಕೆ ಆ ಥರ ಆಗ್ತಾ ಇಲ್ಲ? ಸೌಜನ್ಯಗೆ ಆ ಥರ ಯಾರೋ ಒಬ್ಬೊಬ್ರಿಗೆ ಆಗ್ತಾ ಇದೆ ಯಾಕೆ? ಕಾರಣ ಇಷ್ಟೇ, ಇದನ್ನು ಯಾರೋ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ವಿರು ಇದು ಮಾಡಬೇಕು, ಅವ್ರ ವಿದ್ಯಾಸಂಸ್ಥೆಗಳು ಇದನ್ನೆಲ್ಲ ನಾಶ ಮಾಡಬೇಕು, ಅದು ಕೆಟ್ಟ ಹೆಸರು ತರಬೇಕು ಅಂತ ಯಾರೋ ಹಿಂದ್ಗಡೆ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಆ ಆಡಳಿತ ಅವರು ಅವ್ರ ಸಂಸ್ಥೆ ಅವ್ರು ಯಾವುದಕ್ಕೆ ಕೈ ಹಾಕರು ಅದು ಯಶಸ್ವಿ ಆಗುತ್ತೆ, ಅದನ್ನು ಹೇಗಾದ್ರು ನಾಶ ಮಾಡಬೇಕು ಅಂತ ಯಾರೋ ಮಾಡ್ತಾ ಇದ್ದಾರೆ. ಇದ್ರ ಇದು ಎಲ್ಲಿಂದ ಶುರುವಾಯಿತು ಅಂದರೆ, ಸೌಜನ್ಯ ಕ ಕೊಲೆ ಆದಾಗ ಮೊದಲು ಪೋಸ್ಟ್ಮಾರ್ಟಮ್ ಆಗಿದ್ದ ಮಾಡಿದ ಅಧಮ್ ಅನ್ನೋ ಮಾನವ ಇವತ್ತಿಲ್ಲ ಭೂಮಿ ಮೇಲೆ ಬಿಡಿ. ಆದರೂ ಆ ವ್ಯಕ್ತಿ ಮಾಡಿರೋ ಒಂದು ಎಡವಟ್ಟು, ಆ ವ್ಯಕ್ತಿ ಹಿಂದೆ ಯಾರಿದ್ರು ಅನ್ನೋದು ಆ ವ್ಯಕ್ತಿ ಬಾಯಿ ಬಿಡದೆ ಸತ್ಯ ಹೇಳ್ದೇ ಹೋಗಿಬಿಟ್ರು. ಆ ವ್ಯಕ್ತಿ ಮಾಡಿರೋ ಎಡವಟ್ಟಿಂದನೇ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಬರೋಕೆ ಹಿಡಿತು. ಅದಕ್ಕಿಂತ ಮೊದಲು ಯಾಕೆ ಅಪಪ್ರಚಾರ ಮಾಡ್ತಾ ಇಲ್ಲ ಇತ್ತು? ಯಾರೂ ಮಾಡ್ತಾ ಇಲ್ಲ ಇತ್ತು. ಎಷ್ಟೋ ಆಕಸ್ಮಿಕ ಕೊಲೆಗಳಾಗಿದ್ದಾವೆ, ಬೇರೆ ಬೇರೆ ಮಾಡಿದ್ದಾರೆ. ರೀಸೆಂಟಾಗಿ ಒಬ್ಬ ಬಾವಿಗೆ ಒಬ್ಬ ಹೆಂಡ್ತಿನ ಬಾವಿಗೆ ಹೊತ್ತಾಕಿ ಕೊಲೆ ಮಾಡ್ದ. ಏನಾದರೂ ಅದು ಆ ಕೊಲೆ ಅವನು ಪೊಲೀಸರು ಅದು ಚಾಕಚಕ್ಯತೆಯಿಂದ ಬಿಡಿಸಿದ್ರಿಂದ ಬಚಾವಾಯ್ತು, ಇಲ್ಲ ಅಂದರೆ ಧರ್ಮಸ್ಥಳದವರೇ ಹಾಕಿದ್ದು ಬಾವಿಗೆ ಅಂತಾರೆ. ಆ ರೀತಿ ಧರ್ಮಸ್ಥಳದಲ್ಲೇ ಆಯಿತು, ಧರ್ಮಸ್ಥಳದ ಹತ್ತಿರದಲ್ಲೇ ಆಯಿತು. ಅವನು ಬಾವಿಗೆ ಹಾಕಿ ಕೊಲೆ ಮಾಡಿದ್ದ ಯಾವುದೋ ಅವನು ವೈಯಕ್ತಿಕ ಕಾರಣದಿಂದ, ಅದನ್ನು ಇವ್ರ ಮೇಲೆ ಹಾಕ್ತಾಯಿದ್ರು. ಧರ್ಮಸ್ಥಳದಲ್ಲಿ ಗ್ರಾಮದಲ್ಲಿ ಯಾವುದೇ ನಡೆದರೂ ಅದು ಧರ್ಮಸ್ಥಳದವರೇ, ಅವರಲ್ಲಿ ಜಾಗಕ್ಕೆ ಮಾಡಿದ್ರು, ಇದಕ್ಕೆ ಮಾಡಿದ್ರು, ಅದಕ್ಕೆ ಮಾಡಿದ್ರು ಅನ್ನೋ ಭಾವನೆ ಇದೆ ಗೊತ್ತಾ? ಆ ಭಾವನೆ ಹೋಗಬೇಕು ಅಂದರೆ ಇಷ್ಟು ಕೆಲಸ ಮಾಡಬೇಕು. ಈ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿ ಹೋಗಬೇಕು. ಅದಕ್ಕಾಗಿ ಅವರು ನಮ್ಮಲ್ಲಿ ಇದಿಲ್ಲ ಅಂತೇಳಿ ಇವತ್ತು Mahesh Shetty timarodiಯಿಂದ ಹಿಡಿದು ನೋಡಿ ಎಲ್ಲ ಬಂಟ ಸಮುದಾಯದವರೇ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತ ಅವ್ರು ಅಂದ್ಕೊಂಡವರು ಹೋರಾಟ ಮಾಡ್ತಾಯಿದ್ದಾರೆ. ಇದಕ್ಕೆ ಸಜೆಷನ್ ಇದು ಒಂದಿದೆ, ಇದನ್ನು ಮಾಡಲಿ ನೋಡಿ, ನಾಳೆಗೆ ಹೋರಾಟ ನಿಂತೋಗುತ್ತೆ. ಇವರಿಗೆ ಯಾರಿಗೂ ಸೌಜನ್ಯಕ್ಕೆ ನ್ಯಾಯ ಬೇಕಾಗಿಲ್ಲ, ಇವರ ಸ್ವಾರ್ಥ ಸಾಧನೆ ಆಗ್ತಾ ಇಲ್ಲ, ನಾವು ಅಂದ್ಕೊಂಡಾಗ ಆಗ್ತಾ ಇಲ್ಲ ಅನ್ನೋದಷ್ಟೇ ಇವರ ಇದು. ಏನೇ ಮಾಡೋ ಧರ್ಮಸ್ಥಳದ ಹೆಸರು ಕ ಇದು ಮಾಡೋಕ್ಕಾಗೋದಿಲ್ಲ, ಅಲ್ಲಿ ಜನ ಬರ್ತಾ ಇದ್ದಾರೆ, ಭಕ್ತಾದಿಗಳು ಬರ್ತಾ ಇದ್ದಾರೆ, ಅಲ್ಲಿಂದ ಇದನ್ನು ಹಾಳು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಇದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರು ಪ್ರಯತ್ನ ಮಾಡಲಿ. ಅಲ್ಲಿ ಮಂಜುನಾಥ ಅಣ್ಣಪ್ಪ ಇದ್ದಾನೆ, ಧರ್ಮದೇವತೆಗಳಿದ್ದಾರೆ, ಇವರೆಲ್ಲರ ಪ್ರಯತ್ನಗಳು ಇವರು ಎತ್ತ ಇವರೊಂದು ಆಯುಷ್ಯನ ವೇಸ್ಟ್ ಮಾಡ್ಕೊತಾ ಇದ್ದಾರೆ. ಅದು ಸಮಾಜ ಸೇವೆಗೋ ಒಳ್ಳೆ ಕೆಲಸಕ್ಕೋ ಬಳಸ್ಕೊಳ್ಬೋದಿತ್ತು, ಅದನ್ನು ಹಾಳು ಮಾಡ್ಕೊತಾ ಇದ್ದಾರೆ, ಮಾಡ್ಕೊಳ್ಳಿ. ಮತ್ತೆ ನಾವು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.